ತಮಟೆ ಮೀಡಿಯಾ ಮತ್ತು ಕೌದಿ ಪ್ರಕಾಶನ ಜಂಟಿಯಾಗಿ ಆಯೋಜಿಸಿದ್ದ ಸುಬ್ಬು ಹೊಲೆಯರವರ ದುಃಖ ಆರದ ನೆಲದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಸಮಿತಿಯ ಏಷಿಯಾದ ಪ್ರತಿನಿಧಿಯಾದ ಡಾಕ್ಟರ್ ಕೆಪಿ ಅಶ್ವಿನಿ ಅವರು ಪುಸ್ತಕದ ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ ಟೈಟಲ್ ದುಃಖ ಆರದ ನೆಲದಲ್ಲಿ ಅಂತ ನೋಡಿದಾಗ ಒಂದು ಇಂಟೆನ್ಸಿಟಿ ಇದೆ ಇಂಟೆನ್ಸಿಟಿ ಒಂದು ಇತಿಹಾಸದಲ್ಲಿ ಒಂದು ಒಂದು ಹಿಸ್ಟಾರಿಸಿಟಿ ಅಂತ ಹೇಳೋಕ್ಕೆ ಬಯಸ್ತೀನಿ ಒಂದು ಆ ಹಿಸ್ಟ್ರಿಯಲ್ಲಿ ಹೇಗೆ ತಳ ಸಮುದಾಯದ ಕಮ್ಯುನಿಟೀಸ್ ಸಮುದಾಯಗಳು ಹೇಗೆ ಎರಡು ಸಾವಿರ ಮೂರು ಸಾವಿರ ವರ್ಷದಲ್ಲಿ ಒಂದು ಬ್ರಾಹ್ಮಿನಿಸಮ್ ಇರ್ಬೋದು ಅಥವಾ ಒಂದು ಫ್ಯೂಡಲಿಸಮ್ ಇರ್ಬೋದು ಅದನ್ನು ಹೇಗೆ ಕೌಂಟರ್ ಮಾಡ್ತಾ ಈ ಸ್ಥಾನಕ್ಕೆ ಬಂದಿದ್ದಾರೆ ಅನ್ನೋದನ್ನ ಸುಬ್ಬು ಸರ್ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವ್ರ ಪುಸ್ತಕದಲ್ಲಿ ಅದ್ರ ಜೊತೆಗೆ ಪುಸ್ತಕದಲ್ಲಿ ಭಾಳ ಕತೆಗಳು ಬಹಳ ಅನುಭವಗಳಿದೆ ಈ ಸಂದರ್ಭದಲ್ಲಿ ನಾನು ಅನುಭವಗಳ ಬಗ್ಗೆ ಹೇಳೋಕ್ಕೆ ಬಯಸ್ತೀನಿ ಎಕ್ಸ್ಪೀರಿಯನ್ಸ್ ಅಂತ ಒಂದು ಲಿಟ್ರೇಚರಲ್ಲಿ ಅನುಭವ ಸಾಹಿತ್ಯದಲ್ಲಿ ಹೇಳಬೇಕಾದ್ರೆ ಆ ಅನುಭವ ತಳ ಸಮುದಾಯದ ಅನುಭವಗಳು ಬೇರೆ ರೀತಿ ಇರುತ್ತೆ ಆ ಅನುಭವ ನೋವಿಂದ ಇರಬಹುದು ಒಂದು ಘರ್ಷಣೆ ಇರುತ್ತೆ ಒಂದು ಅಸರ್ಷನ್ ಒಂದು ಸ್ಟ್ರಗಲ್ ಇರುತ್ತೆ ಈ ಅನುಭವಗಳನ್ನ ನಾವು ಒಂದು ಡಾಕ್ಯುಮೆಂಟೇಷನ್ ನೆಲ್ಕುಂಟೆ ಸರ್ ಹೇಳಿದ್ರು ದಿಸ್ ಇಸ್ ಒನ್ ಆಫ್ ದಿ ಹಿಸ್ಟಾರಿಕಲ್ ಡಾಕ್ಯುಮೆಂಟೇಶನ್ಸ್ ಅಂತ ಅದನ್ನ ಬರೆದು ನಮ್ಮ ಬರೋ ಜನ್ರೇಷನ್ಗೆ ತಿಳಿಸೋ ಒಂದು ಅವಶ್ಯಕತೆ ಇದೆ ಅದಷ್ಟೇ ಅಲ್ಲ ಈ ಅನುಭವಗಳು ನಮ್ಮಂತವರಿಗೆ ಬಹಳ ಜನರಿಗೆ ಒಂದು ಇನ್ಸ್ಪಿರೇಷನ್ ಆಗಿ ನಿಲ್ಲುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ಒಂದೊಂದು ಕತೆಗಳನ್ನ ಓದಬೇಕಾದ್ರೆ ನನ್ನದೇ ಆದ ಅನುಭವಗಳು ನನ್ನ ನ್ಯಾಕ್ ಬಂತು ಸುಭು ಸರ್ ಅವರು ಫಸ್ಟ್ ಕತೆ ಬರೆದಿದ್ದಾರೆ ಅದು ಓದಿದ ತಕ್ಷಣ ಅದರಲ್ಲಿ ಆ ಕಥೆಯಲ್ಲಿ ಸುಬು ಸರ್ ಅವರು ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳ್ತಾರೆ ಒಬ್ಬ ಜಮೀನ್ದಾರ ಬಂದು ಒಬ್ಬರ ಶವನ ಒದಿಯೋ ಒದೆಯೋ ಒಂದು ಇನ್ಸಿಡೆಂಟ್ ಇದೆ ಅದನ್ನು ಅದನ್ನ ಓದಿದ ತಕ್ಷಣ ನನಗೆ ಒಂದು ಟ್ರಾಮಾ ಜನರೇಷನಲ್ ಟ್ರಾಮಾ ಅಂತ ನಾವು ಏನು ಹೇಳ್ತೀವಿ ಅದು ನ್ಯಾಪ ಬಂತು ಅದು ಓದ್ತಾ ಓದ್ತಾ ಕೊಳ್ಳದವರಿಗೆ ಅಂತ ಹೇಳಿದಾಗ ರೀಸೆಂಟ್ ಆಗಿ ಸಮಾಜ ಕಲ್ಯಾಣ ಇಲಾಖೆಯವರು ಒಂದು ಮಾನವ ಸರಪಳಿ ಇವೆಂಟ್ ಮಾಡಿದ್ರು ಇಂಟರ್ನ್ಯಾಷನಲ್ ಡೆಮೊಕ್ರೆಸಿ ಡೇ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಸಂದರ್ಭಕ್ಕೆ ಆ ಒಂದು ಮಾನವ ಸರಪಳಿ ಇವೆಂಟ್ ಮಾಡಿದಾಗ ಅದು ಗಿನ್ನಿಸ್ ದಾಖಲೆ ಕೂಡ ಆಯ್ತು ಎರಡು ಸಾವಿರದ ಐನೂರು ಕಿಲೋಮೀಟರ್ ಬೀದರ್ನಿಂದ ಚಾಮರಾಜನಗರದವರೆಗೂ ಎಲ್ಲಾ ಮಕ್ಕಳು ಎಲ್ಲರೂ ಜೆಂಡರ್ ಕಾಸ್ಟ್ ಕ್ರೀಡ್ ರಿಲಿಜನ್ ಎಲ್ಲರೂ ಸೇರಿ ಕೂಡಿ ನಿಂತು ಸಂವಿಧಾನದ ಪ್ರಿಯಾಂಬಲ್ನ ನಾವು ಓದಿದ್ವಿ ಬಾಬಾ ಸಾಹೇಬ್ರನ್ನ ನೆನ್ಸ್ಕೊಂಡ್ವಿ ಎಲ್ಲರೂ ಇದೊಂದು ಗಿನ್ನಿಸ್ ದಾಖಲೆ ಆಯ್ತು ಅಂತ ಮಾತಾಡ್ತಾ ಇರಬೇಕಾದ್ರೆ ನನಗೊಂದು ತೋಚಿದ್ದೇನೆಂದ್ರೆ ನಾವು ನಮ್ಮ ಪಕ್ಕದಲ್ಲಿ ಯಾರು ಇದ್ದಾರೆ ಯಾರು ನಿಂತ್ಕೊಂಡಿದ್ದಾರೆ ಅವರು ಯಾವ ಜೆಂಡರ್ ಅಥವಾ ಯಾವ ಜಾತಿ ಯಾವ ಧರ್ಮ ಅಂತ ನಾವು ಯೋಚಿಸ್ತೀರೆ ಅವತ್ತು ಎರಡು ನಿಮಿಷದ ಕಾಲ ಅವತ್ತು ಆ ಟಚ್ ಅನ್ನೋದು ನಾವು ಆ ಮುಟ್ಟಲ್ಲ ಬೇರೆ ಅಸ್ಪೃಶ್ಯತೆ ಅದರಿಂದ ನೋಡ್ತೀವಿ ಅನ್ನೋದನ್ನ ನಾವು ಎಲ್ಲ ಮರೆತು ವಿಧಾನಸೌಧ ಮುಂದೆ ಇದ್ದಾಗ ನನ್ನ ಪಕ್ಕದಲ್ಲಿ ಯಾರಿದ್ರು ಅಂತ ನನಗೆ ಗೊತ್ತಿಲ್ಲ ಅವ್ರ ಹೆಸರು ಗೊತ್ತಿಲ್ಲ ಬಟ್ ನಾವು ಆ ಕ್ಷಣದಲ್ಲಿ ಕೈ ಹಿಡಿದು ನಿಂತು ನಾವೆಲ್ಲ ಒಂದು ಅನ್ನೋ ಒಂದು ಆ ಮೆಸೇಜ್ ಅನ್ನ ಕೊಟ್ಟಿದೀವಿ ಅದೇ ರೀತಿ ಮಾತಾಡ್ಬೇಕಾದ್ರೆ ನಾವು ಈ ಅನುಭವಗಳನ್ನ ನಾವು ನೆನೆಸ್ಕೋಬೇಕಾದ್ರೆ ದೇರ್ ಆರ್ ಆಲ್ಸೋ ಸಮ್ಟೈಮ್ಸ್ ಒಂದು ಅನ್ಪ್ಲೆಸೆಂಟ್ ಅನುಭವ ಸೊ ಈ ಈವೆಂಟ್ಗೆ ನಾನು ನನ್ನನ್ನು ಒಂದು ಮೀಟಿಂಗ್ಗೆ ಕರೆದಿದ್ರು ವಿಧಾನಸೌಧದಲ್ಲಿ ನನ್ನ ಸ್ನೇಹಿತರು ಕೂಡ ಬಂದಿದ್ದರು ನಾವು ಹೋದಾಗ ಮಾತಾಡ್ತಿರ್ಬೇಕಾದ್ರೆ ಒಬ್ಬರು ಸೀನಿಯರ್ ಅಧಿಕಾರಿನ ನನಗೆ ಪರಿಚಯ ಮಾಡಿಸ್ಕೊಟ್ರು ಸೊ ಅವ್ರು ಕೂತಿದ್ರು ನಾನು ಹೆಲೋ ಅಂತ ಶೆಕೆಂಡ್ ಕೊಡೋಕ್ಕೆ ಕೈ ಚಾಚಿದಾಗ ಅವರು ಸ್ವಲ್ಪ ಮುಟ್ಲ ಬೇಡ ಅನ್ನೋ ರೀತಿ ನೋಡಿದ್ರು ಶಿ ವೇರ್ಲಿ ಟಚ್ ಮೈ ಹ್ಯಾಂಡ್ ನನ್ನನ್ನು ಎರಡು ಸೆಕೆಂಡ್ ಕೂಡ ನೋಡಲಿಲ್ಲ ನಾನು ಈ ಜಾತಿ ಅಂಶ ತರ್ತಿಲ್ಲ ಬಟ್ ಬೇಸಿಕ್ ಒಂದು ಸಾಮಾನ್ಯ ಪ್ರಜ್ಞೆ ಬಗ್ಗೆ ಮಾತಾಡ್ತಿದ್ದೀನಿ ಆ ಮೂಮೆಂಟಲ್ಲಿ ನನಗನ್ಸು ಈ ಹಿರಿಯ ಅಧಿಕಾರಿ ನಿಜವಾಗ್ಲೂ ಮಾನವ ಸರಪಳಿಯಲ್ಲಿ ನಿಂತ್ಕೊಂಡು ಯಾರೋ ಪರಿಚಯದೋ ಕೈ ಹಿಡ್ಕೊಂಡು ಎರಡು ನಿಮಿಷ ನಿಂತ್ಕೊತಾರೋ ಅನ್ನೋ ಆಲೋಚನೆ ಬಂತು ನನಗೆ ಸೊ ಒಂದು ಪಾಸಿಟಿವ್ ಎಕ್ಸ್ಪೀರಿಯೆನ್ಸ್ ಕೂಡ ಇದೆ ಒಂದು ನೆಗೆಟಿವ್ ಎಕ್ಸ್ಪೀರಿಯೆನ್ಸ್ ಕೂಡ ಇದೆ ಬಟ್ ಅಟ್ ದ ಸೇಮ್ ಟೈಮ್ ಆ ನೆಗೆಟಿವ್ ಸಿಲ್ವರ್ ಲೈನಿಂಗ್ ಅಂತ ಒಂದು ಪದ ಬಳಸ್ತಾರೆ ನೋಡಕ್ಕೆ ತಕ್ಕಂತೆ ಅದರ ಜೊತೆಗೆ ಸುಬ್ಬು ಸುಬು ಸರ್ ಅವರು ಬಸವಣ್ಣ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಬರೆದಿದ್ದಾರೆ ಅನುಭವ ಮಂಟಪದ ಬಗ್ಗೆ ಸಂಕ್ಷಿಪ್ತವಾಗಿ ಬರೆದಿದ್ದಾರೆ ನಾನು ಕಾಲೇಜಲ್ಲಿ ಇರಬೇಕಾದ್ರೆ ಅನುಭವ ಮಂಟಪಕ್ಕೆ ಹೋಗಿದ್ದೆ ನಾನು ಅವಾಗ ಇಪ್ಪತ್ತು ಹಿಂದೆ ಅನುಭವ ಮಂಟಪಕ್ಕೆ ಹೋದಾಗ ನಾನು ಬಸವಣ್ಣ ಅಕ್ಕ ಮಹಾದೇವಿ ಇವ್ರ ಬಗ್ಗೆ ಎಲ್ಲ ಸ್ಟೂಡೆಂಟ್ ಆಗಿ ಓದಿದ್ದೆ ಆ ಕ್ಷಣದಲ್ಲಿ ಅನುಭವ ಮಂಟಪಕ್ಕೆ ಹೋದಾಗ ನಮ್ಮ ತಂದೆ ತಾಯಿಗೆ ನಾನು ಇಲ್ಲೆಲ್ಲ ಬಸವಣ್ಣ ಅಕ್ಕ ಮಹಾದೇವಿ ಇವರೆಲ್ಲ ಓಡಾಡಿರ್ತಾರೆ ಇಲ್ಲೆಲ್ಲ ಓಡಾಡಬೇಕು ಅಂತ ಆ ಇಡೀ ಜಾಗನ ಓಡಾಡಿದೆ ಇಪ್ಪತ್ತು ನಿಮಿಷ ಸೊ ಆ ಒಂದು ಅನುಭವನ ನನ್ನ ನಾನು ಆಲ್ಮೋಸ್ಟ್ ಮರ್ತೋಗಿದ್ದೆ ಒಂದೊಂದು ಕಥೆಯನ್ನು ಓದಬೇಕಾದ್ರೆ ಈ ಎಲ್ಲ ಅನುಭವಗಳನ್ನ ಒಂದ್ಸರಿ ಈ ಪುಸ್ತಕ ಹೊರತಂದಿದೆ ಅದ್ರ ಜೊತೆಗೆ ಕಂಬಾಲ್ಪಲ್ಲಿ ಬಗ್ಗೆ ಬರೆದಿದ್ದಾರೆ ಇನ್ಫ್ಯಾಕ್ಟ್ ನಾನು ವಯಸ್ಸಲ್ಲಿ ಅನುಭವದಲ್ಲಿ ಭಾಳ ಚಿಕ್ಕವಳು ಎಲ್ಲರಿಗಿಂತ ಕಂಬಾಲ್ಪಲ್ಲಿ ನಡೆದಾಗ ಪ್ರಾಬ್ಲಿ ನನಗೊಂದು ಹನ್ನೆರಡು ಹದಿಮೂರು ವರ್ಷ ನನ್ನ ಜಿಲ್ಲೆಯಲ್ಲೇ ನಡೆದಿರೋದು ಕೋಲಾರಲ್ಲಿ ಆ ಕೇಸ್ ಈಗಲೂ ಕೂಡ ಸುಪ್ರೀಂ ಕೋರ್ಟಲ್ಲಿದೆ ಆ ಕೇಸಲ್ಲಿ ಕನ್ವಿಕ್ಷನ್ ಆಗಲಿಲ್ಲ ಸೊ ನಾನು ಹದಿಮೂರು ವರ್ಷದಲ್ಲಿದ್ದಾಗ ಒಂದು ಘನಘೋರವಾದ ಒಂದು ಅಟ್ರಾಸಿಟಿ ನೋಡಿ ಅದೇ ರೀತಿ ನಾನು ಜೆ ಎನ್ ಯು ಅಲ್ಲಿ ಓದ್ತಿದ್ದೆ ಜೆ ಎನ್ ಯು ಅಲ್ಲಿ ಒಂದು ಎರಡು ಸಾವಿರದ ಎಂಟು ಒಂಬತ್ತಂಗೆ ತಮಿಳ್ನಾಡು ಧರ್ಮಪುರಿಯಲ್ಲಿ ಒಂದು ಅಟ್ರಾಸಿಟಿ ಆಯಿತು ಒಂದು ಕಾಸ್ಟ್ ಕಿಲ್ಲಿಂಗ್ ಒಂದು ಅಂತರ್ಜಾತಿಯ ವಿವಾಹದಿಂದ ಆ ಧರ್ಮಪುರಿಯಲ್ಲಿ ಇಡೀ ಹಳ್ಳಿನ ಸುಟ್ಟು ಸುಟ್ಟಾಕಿದ್ರು ಮೇಲ್ಜಾತಿಯವರು ಸುಟ್ಟಾಕಿದಾಗ ಅಲ್ಲಿ ಅವ್ರು ಹಾಕೊಂಡಿರೋ ಬಟ್ಟೆ ಬಿಟ್ಟೆ ಏನೂ ಇರಲಿಲ್ಲ ಅವರೆಲ್ಲ ಜಂತರ್ ಮಂತರ್ಗೆ ರಾಷ್ಟ್ರಪತಿಗೆ ಒಂದು ಮೆಮೊರೆಂಡಮ್ ಕೊಡೋಕ್ಕೋಸ್ಕರ ಬಂದಿದ್ರು ನಾವು ಸ್ಟೂಡೆಂಟ್ಸ್ ಆಗಿದ್ವಿ ನಾವೆಲ್ಲರೂ ಒಂದು ದಲಿತ ಸಂಘಟನೆ ಭಾಗಿಯಾಗಿದ್ವಿ ನಾವೆಲ್ಲರೂ ಹೋದಾಗ ಅವರು ಅವ್ರು ಹಾಕೊಂಡಿರೋ ಬಟ್ಟೆ ಬಿಟ್ಟು ಏನೂ ಇರಲಿಲ್ಲ ಆ ರೀತಿ ಅಟ್ರಾಸಿಟಿ ನಡೆದಿತ್ತು ಅವರು ನಮ್ಮನ್ನೆಲ್ಲ ನೋಡಿ ಕಣ್ಣಲ್ಲಿ ನೀರು ಹಾಕೊಂಡ್ರು ಎಲ್ಲೋ ಯಾವುದೋ ರಾಜ್ಯದಲ್ಲಿ ನಾವು ಬಂದಿದ್ದೀವಿ ನಮ್ಮ ನಮ್ಮ ಸಪೋರ್ಟ್ಗೋಸ್ಕರ ನೀವು ವಿದ್ಯಾರ್ಥಿಗಳು ಬಂದಿದ್ದೀರಾ ಅಂತ ಸೊ ಕಂಬ ಮತ್ತೆ ಒಂದು ಧರ್ಮಪುರಿ ಅಥವಾ ನೆಲ್ಕುಂಟೆ ಸರ್ ಬರ್ಗೂರ್ ಸರ್ ಹೇಳಿರೋ ಅಟ್ರಾಸಿಟೀಸ್ ಎರಡು ತಿಂಗಳಿಂದ ನಡೀತಾನೆ ಇದೆ ಆ ಒಂದು ನೋವಿಗೆ ನೋ ಒಂದು ಅಂತ್ಯ ಇಲ್ಲ ಆ ಅಂತ್ಯಕ್ಕೆ ನಾವು ಶ್ರಮ ಪಡಬೇಕು ಅಂತ ಹೇಳೋದು ಬಯಸ್ತೀನಿ ಅದರ ಜೊತೆಗೆ ಸುಬ್ಬು ಸರ್ ಅವರು ಮಾತಾಡ್ತಾರೆ ಬಹಳ ಜನ ನಾನು ಈವಿನ ಪ್ರಗತಿಪರ ಸಂಘಟನೆಗಳಲ್ಲಿ ಮಾತಾಡಿದಾಗ ಬಾಬಾ ಸಾಹೇಬ್ರು ಏನಂತಾರೆ ವರ್ಷಿಪಿಂಗ್ ಇಂಡಿವಿಜುವಲ್ ವರ್ಷಿಪಿಂಗ್ ಅದ್ರ ವಿರುದ್ಧ ಇರ್ ಇದ್ರು ನೀವು ಎಲ್ಲ ಸ್ಟ್ಯಾಚ್ಯೂಗಳನ್ನ ಹಿಂಗೆ ಮಾಡ್ತೀರಾ ಬಾಬಾ ಸಾಹೇಬ್ರಿದ್ದರೆ ಇದ್ರ ವಿರುದ್ಧ ಮಾತಾಡೋರು ಅಂತ ಹೇಳ್ತಾರೆ ಬಟ್ ನಾನು ಸುಬು ಸರ್ ಅವರು ಹೇಳ್ದಂಗೆ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂ ಎಲ್ಲಾದರೂ ಒಂದು ಕಡೆ ನೋಡಿದ್ರೆ ಒಂದು ಫೋಟೋ ನೋಡಿದ್ರೆ ಒಂದು ಸ್ಫೂರ್ತಿ ಅಂತ ಹೇಳಕ್ಕೆ ಬಯಸ್ತೀನಿ ಆ ಒಂದು ಇಮ್ಯಾಜಿನೇಷನ್ ಆಫ್ ಎವ್ ಡಸ್ ದಲಿತ್ ಹಿಸ್ಟ್ರಿ ಲುಕ್ ಲೈಕ್ ಈಗ ಒಂದು ಇತಿಹಾಸ ಆಗಲಿ ಒಂದು ಬರವಣಿಗೆ ಆಗಲಿ ಇದೆಲ್ಲ ಒಂದು ಕಮ್ಯುನಿಟಿಯ ಕಲ್ಚರ್ ಅದನ್ನ ಇತಿಹಾಸದಲ್ಲಿ ಬರವಣಿಗೆಯಲ್ಲಿ ನಾವು ತೋರಿಸ್ತೀವಿ ನಮ್ಮ ನಮ್ಮ ಕಲ್ಚರ್ ನಮ್ಮ ಲೀಡರ್ಸ್ ಅವ್ರನ್ನೆಲ್ಲ ನೆನಪು ಮಾಡ್ಕೊಳ್ಳೋಕ್ಕೆ ಒಂದೊಂದು ಅಂಶ ಬೇಕು ಆ ಅಂಶದಲ್ಲಿ ನಾನು ಸ್ಟ್ಯಾಚ್ಯೂಸ್ನ ಒಂದು ಇಂಪಾರ್ಟೆಂಟ್ ಅಂಶ ಅಂಶವಾಗಿ ನೋಡ್ತೀನಿ ಎಲ್ಲೋ ನಾನು ಈ ಚಾಲುಕ್ಯ ಸರ್ಕಲ್ ಹತ್ರ ಹೋಗಬೇಕಾದ್ರೆ ಬಸವಣ್ಣ ಸ್ಟ್ಯಾಚು ಆ ಒಂದು ಒಂದು ಇನ್ಸ್ಪಿರೇಷನ್ ಕೊಡುತ್ತೆ ಆ ಮೂಮೆಂಟ್ ಎರಡು ಸೆಕೆಂಡ್ ನೀವು ಟ್ರಾಫಿಕ್ ಸಿಗ್ನಲ್ ಇಂದ ಹಿಂಗೆ ಹೋಗ್ತಿದ್ರೆ ಬಸವಣ್ಣ ಅವ್ರ ಸ್ಟ್ಯಾಚು ನೋಡಿದ ತಕ್ಷಣ ಹೀ ಈಸ್ ಅ ಸಿಂಬಲ್ ಆಫ್ ಅಸರ್ಷನ್ ಸಿಂಬಲ್ ಆಫ್ ಆ್ಯಂಟಿ ಕಾಸ್ಟ್ ಮೂಮೆಂಟ್ ಅಂತ ಹೇಳಕ್ಕೆ ಬಯಸ್ತೀನಿ ಹಾಗೆ ಸುಬು ಸರ್ ಅವರು ಫಿಸಿಕಲ್ ಅಬ್ಯೂಸ್ ಮೆಂಟಲ್ ಅಬ್ಯೂಸ್ ಬಗ್ಗೆ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ ಎಟ್ರಾಸಿಟಿ ಅಂತ ಅಂದ ಕೂಡಲೇ ನಾವು ಕೊಲೆ ರೇಪ್ ಸುಲಿಗೆ ಇದ್ರ ಬಗ್ಗೆ ಮಾತಾಡ್ತೀವಿ ಆದರೆ ಮಾಡರ್ನ್ ಸ್ಪೇಸಸ್ ಈ ಅರ್ಬನ್ ಏರಿಯಾಸಲ್ಲಿ ಹೇಗೆ ಮ್ಯಾನಿಫೆಸ್ಟೇಷನ್ ಆಫ್ ಕಾಸ್ಟ್ ಒಂದು ಮೆಂಟಲ್ ಅಬ್ಯೂಸ್ ಆಗಿ ಕೂಡ ಪರ್ಪಿಚುಯೇಟ್ ಆಗುತ್ತೆ ಅನ್ನೋದು ಕೂಡ ನೋಡಬೇಕು ಅನ್ನೋದು ಈ ಕ್ಷಣಕ್ಕೆ ಭಾಳ ಅಗತ್ಯ ಅಂತ ಹೇಳೋಕ್ಕೆ ಬಯಸ್ತೀನಿ ಅದರ ಜೊತೆಗೆ ಸುಬ್ಬು ಸರ್ ಅವರು ಒಂದು ಲೇಖನದಲ್ಲಿ ಜಾತಿ ಒಂದು ರೋಗ ಇದ್ದ ಹಾಗೆ ಇದಕ್ಕೆ ಡಾಕ್ಟರ್ ಇದ್ದಾರಾ ಅಂತ ಹೇಳ್ತಾರೆ ಸೊ ನಮ್ಮೆಲ್ಲರ ಪ್ರಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾತಿ ನಿರ್ಮೂಲನೆ ಮಾಡಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕಿರೋ ಪ್ರಿಸ್ಕ್ರಿಪ್ಷನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ್ಯನಿಲೇಷನ್ ಆಫ್ ಕಾಸ್ಟ್ ಅಂತ ಹೇಳಕ್ಕೆ ಬಯಸ್ತೀನಿ ಆ್ಯಂಡ್ ನಾವು ಜಾತಿ ಜಾತಿ ನಿರ್ಮೂಲನೆ ಜಾತಿ ತಾರತಮ್ಯ ಅಂತ ಮಾತಾಡಬೇಕಾದ್ರೆ ಅದರ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಈಸ್ ದ್ಯಾಟ್ ಮೇಲ್ಜಾತಿಯವರು ಅಥವಾ ಡಾಮಿನೆಂಟ್ ಕಮ್ಯುನಿಟೀಸ್ ಅವರು ಅವರು ಮಾಡಿರುವ ಶೋಷಣೆಯನ್ನು ಎಕ್ನಾಲೇಜ್ ಮಾಡ್ಕೋಬೇಕು ಅದನ್ನು ನಾವು ಹೌದು ಮಾಡಿದ್ದೀವಿ ಅಂತ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ನಡದೇ ಇಲ್ಲ ಈಗ ನಡೀತಾ ಇಲ್ಲ ಅಂತ ಹೇಳೋದ್ರಲ್ಲಿ ತಪ್ಪು ದ ಸೆನ್ಸ್ ಆಫ್ ಅಕ್ನಾಲೇಜ್ಮೆಂಟ್ ದ ಸೆನ್ಸ್ ಆಫ್ ಎಕ್ಸೆಪ್ಟಿಂಗ್ ದಿ ಹಿಸ್ಟ್ರಿ ಆ ಹಿಸ್ಟ್ರಿನ ಒಂದು ಕೋಆಪ್ಟ್ ಮಾಡ್ತೀರಿ ಅಪ್ರೋಪ್ರಿಯೇಟ್ ಮಾಡ್ತೀರಿ ಲಿಟ್ರೇಚರ್ನ ಅಪ್ರೋಪ್ರಿಯೇಟ್ ಮಾಡಿ ಮಾಡ್ದಿರೆ ಅದನ್ನು ಎಕ್ಸೆಪ್ಟ್ ಮಾಡೋದು ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಅಂತ ಹೇಳಕ್ಕೆ ಬಯಸ್ತೀನಿ ಕೊನೆಯದಾಗಿ ಈ ಪುಸ್ತಕದಲ್ಲಿ ಜ್ ಎಲ್ಲ ಲೇಖನಗಳಲ್ಲಿ ಜಾತಿ ತಾರತಮ್ಯಮ ಅದರ ಅದರ ಆ ಇಂಪ್ಯಾಕ್ಟ್ ಕಮ್ಯುನಿಟಿ ಮೇಲೆ ಎಲ್ಲ ಬರೆದಿದ್ದಾರೆ ಆ್ಯಂಡ್ ಇನ್ ದಿಸ್ ಕಾಂಟೆಕ್ಸ್ಟ್ ಐ ವುಡ್ ಲೈಕ್ ಟು ರಿಯಝರ್ಟ್ ಆ್ಯಂಡ್ ಸೇ ದಟ್ ಹೇಗೆ ಜಾತಿ ಈಸ್ ಆ್ಯಂಟಿ ಸೋಷಿಯಲ್ ಜಾತಿ ಜಾತಿ ತಾರತಮ್ಯ ಕಾಸ್ಟ್ ಆ್ಯಂಡ್ ಕಾಸ್ಟ್ ಬೇಸ್ ಡಿಸ್ಕ್ರಿಮಿನೇಷನ್ ಈಸ್ ಆ್ಯಂಟಿ ನ್ಯಾಷನಲ್ ಬೇರೆ ಎಲ್ಲದನ್ನು ಆ್ಯಂಟಿ ನ್ಯಾಷನಲ್ ಅಂತ ಆ್ಯಂಟಿ ನ್ಯಾಷನಲ್ ಅನ್ನೋ ಪದನ ಬಳಕೆ ಮಾಡೋದು ಒಂಥರ ಏನಂತಾರೆ ಒಂದು ಒಬ್ಸೆಷನ್ ಆಗಿಬಿಟ್ಟಿದೆ ಎಲ್ಲರಿಗೂ ಪರ್ಟಿಕ್ಯುಲರ್ಲಿ ಒಂದು ಸರ್ಟನ್ ಸೆಕ್ಷನ್ ಇದೆ ಈ ಸಮಾಜದಲ್ಲಿ ಸಮಾಜದವ್ರಿಗೆ ನೀವು ಏನು ಮಾತಾಡಲಿ ಬಾಬಾ ಸಾಹೇಬ್ರು ಮಾತಾಡಲಿ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಲಿ ಅಥವಾ ಜಾತಿ ಬಗ್ಗೆ ಮಾತಾಡಲಿ ಅಥವಾ ಒಂದು ಪಾಲಿಸಿ ಬಗ್ಗೆ ಮಾತಾಡಲಿ ಎಲ್ಲದನ್ನೂ ಆ್ಯಂಟಿ ನ್ಯಾಷನಲ್ ಅಂತ ಬ್ರ್ಯಾಂಡ್ ಮಾಡೋ ಈ ಸಮಯದಲ್ಲಿ ಜಾತಿ ಜಾತಿ ತಾರತಮ ಆ್ಯಂಟಿ ನ್ಯಾಷನಲ್ ಅಂತ ಹೇಳೋದು ಬಯಸ್ತೀನಿ ಆ್ಯಂಡ್ ಈ ಆ್ಯಂಟಿ ನ್ಯಾಷನಲ್ ಕಾನ್ಸೆಪ್ಟ್ ಜಾತಿ ಜಾತಿಯಾಗಲಿ ಅಸ್ಪೃಶ್ಯತೆ ಆಗಲಿ ಅದನ್ನು ಬಾಬಾ ಸಾಹೇಬ್ರು ಫುಲೆ ರಮಾಯಿ ಸಾವಿತ್ರಿಬಾಯಿ ಫುಲೆ ಇನ್ನು ಎಲ್ಲ ಆ್ಯಂಟಿಕಾ ಸೋಷಿಯಲ್ ರಿಫಾರ್ಮರ್ಸ್ ಬಸವಣ್ಣ ಇವರ ವ್ಯಾಲ್ಯೂಸ್ ಐಡಿಯಲ್ಸಿಂದ ಈ ಈ ಒಂದು ಸಿಸ್ಟಮಿಕ್ ಡಿಸ್ಕ್ರಿಮಿನೇಟಿಂಗ್ ಸಿಸ್ಟಮ್ನ ನಾವು ಡಿಕನ್ಸ್ಟ್ರಕ್ಟ್ ಮಾಡ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ ಥ್ಯಾಂಕ್ ಯು ಸೊ ಮಚ್